ಆ ಕುಟುಂಬದಲ್ಲಿ ಬರೋಬ್ಬರಿ ಐವತ್ತಾರು ವರ್ಷಗಳ ಬಳಿಕ ಹೆಣ್ಣು ಮಗುವಿನ ಜನನವಾಗಿತ್ತು. ಇಷ್ಟು ವರ್ಷಗಳಿಂದಲೂ ಮನೆಯ ಮಕ್ಕಳಿಗೆ ಬರೀ ಗಂಡು ಮಕ್ಕಳೇ ಆಗ್ತಿದ್ದುದರಿಂದ ಒಂದಾದರೂ ಹೆಣ್ಣು ಮಗುವಾಗಲಿ ಅಂತ ಕಾದು ಕುಳಿತಿದ್ದ ಕುಟುಂಬಕ್ಕೆ ಐವತ್ತಾರು ವರ್ಷಗಳ ಬಳಿಕ ಮಹಾಲಕ್ಷ್ಮಿಯ ರೂಪದಲ್ಲಿ ಹೆಣ್ಣು ಮಗುವಿನ ಆಗಮನವಾಗಿದೆ. ಆ ಪುಟ್ಟ ರಾಜಕುಮಾರಿಯ ಆಗಮನವನ್ನ ಇಡೀ ಕುಟುಂಬ ಯಾವ ಸಂಭ್ರಮಕ್ಕೂ ಕಮ್ಮಿ ಇಲ್ಲದಂತೆ ಆಚರಿಸಿದೆ. ಇಂಥದ್ದೊಂದು ಹೃದಯ ಸ್ಪರ್ಶಿ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗ್ತಿದೆ. ಅಂದಹಾಗೆ ದೆಹಲಿ ಮೂಲದ ಈ ಕುಟುಂಬದಲ್ಲಿ ಕಳೆದ ಐವತ್ತಾರು ವರ್ಷಗಳಿಂದ ಒಂದೇ ಒಂದು ಹೆಣ್ಣು ಮಗುವಿನ ಜನನವಾಗಿರಲಿಲ್ಲ. ಕುಟುಂಬ ಸದಸ್ಯರಿಗೆಲ್ಲ ಬರೀ ಗಂಡು ಮಕ್ಕಳೇ ಜನಿಸಿದ್ದವು. ಆದ್ರೆ ಇತ್ತೀಚೆಗೆ ಕುಟುಂಬದ ವ್ಯಕ್ತಿಯೋರ್ವ ಹೆಣ್ಣು ಮಗುವಿಗೆ ತಂದೆಯಾಗಿದ್ದಾರೆ. ಇಷ್ಟು ವರ್ಷಗಳ ಕಾಯುವಿಕೆ ಬಳಿಕ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಕ್ಕೆ ಇಡೀ ಕುಟುಂಬ ಸಂತಸದ ಕಡಲಲ್ಲಿ ತೇಲಿದೆ. ಪುಟ್ಟ ಕಂದಮ್ಮನಿಗೆ ವೈಭವದ ಸ್ವಾಗತ ಕೋರಿದೆ. ಪಟಾಕಿ ಸಿಡಿಸಿ ಮನೆಯನ್ನೆಲ್ಲ ಅಲಂಕರಿಸಿ ಬಲೂನ್ಗಳಿಂದ ಸಿಂಗರಿಸಿ ಹೂವುಗಳ ಚಿತ್ತಾರ ಬಿಡಿಸಿ ಆರತಿ ಎತ್ತಿ ಕುಂಕುಮದ ನೀರಿನಿಂದ ಪಾದದ ಗುರುತು ಮೂಡಿಸಿ ಸೇರು ಒದಿಸಿ ಬಹಳ ವಿಶಿಷ್ಟವಾಗಿ ಲಕ್ಷ್ಮಿಯನ್ನ ಮನೆಗೆ ತುಂಬಿಸಿಕೊಂಡಿದ್ದಾರೆ. ಈ ಕುಟುಂಬದ ಸಂಭ್ರಮ ತಮ್ಮ ಸ್ವಂತ ಸಂಭ್ರಮವೂ ಕೂಡ ಅನ್ನುವ ಮಟ್ಟಿಗೆ ನೆಟ್ಟಿಗರು ಕೂಡ ತಾವು ಈ ವಿಡಿಯೋ ನೋಡಿ ಖುಷಿ ಪಟ್ಟಿದ್ದಾರೆ.